ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ವಿಶ್ವಗುರು ಲಿಂಗ ತತ್ವದ ಲಿಂಗಾಯತ ಧರ್ಮಗುರು ಮಹಾತ್ಮ ಬಸವಣ್ಣನವರನ್ನ ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಸಕಲ ಶಿವ ಶರಣರನ್ನ ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಸರ್ವರಿಗೂ ಈ ಮುಂಜಾನೆಯ ಶರಣು ಶರಣಾರ್ಥಿ. ಒಂದು ಮಹಾತ್ಮ ಬಸವಣ್ಣನವರ ವಚನ. ಮನೆ ಒಳಗೆ ಮನೆ ಒಡೆಯ ಇದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯ ಒಳಗೆ ರಜ ತುಂಬಿ ಮನೆ ಒಳಗೆ ಮನೆ ಒಡೆಯ ಇದ್ದಾನೋ ಇಲ್ಲವೋ, ಈ ತನುವಿನೊಳಗೆ ಹುಸಿ ತುಂಬಿ ಮನದೊಳಗೆ ವಿಷಯಗಳು ತುಂಬಿ ಈ ಮನೆ ಒಳಗೆ ಮನೆ ಒಡೆಯ ಇಲ್ಲ ಇಲ್ಲ ಕೂಡಲ ಸಂಗಮ ದೇವ. ಬಸವಾದಿ ಶಿವಶರಣರು ಒಂದು ಮನೆ ಉದಾಹರಣೆಗಳನ್ನು ಕೊಟ್ಟು ನಮಗೆ ಈ ಶರೀರವೆಂಬ ಮನೆಗೆ ಒಳಗೆ ಯಾರಿದ್ದಾರೆ ಅಂತಕ್ಕಂಥದ್ದು ತಿಳಿಸುವ ಸಲುವಾಗಿ ಒಂದು ಮನೆಯ ಉದಾಹರಣೆ ಕೊಟ್ಟಿದ್ದಾರೆ. ಎಷ್ಟೇ ಲಕ್ಷ ಎಷ್ಟೇ ಕೋಟಿಗಟ್ಟಲೆ ದುಡ್ಡಿನಿಂದ ಮನೆ ಕಟ್ಟಿದರೂ ಕೂಡ ಆ ಮನೆಯ ಒಳಗೆ ಮನೆಯ ಮಾಲೀಕರು ಇಲ್ಲದೆ ಹೋದಾಗ ಆ ಮನೆ ಪರಿಸ್ಥಿತಿ ಏನಾಗಿ ಬಿಡುತ್ತೆ? ಒಳಗಡೆ ಕಸ ಜಾಳಿಗಟ್ಟುವುದಾಗಲಿ, ಮತ್ತು ಇಲಿಗಳು, ಹೆಗ್ಗಣಗಳು, ಹೀಗೆ ಅನೇಕ ಕ್ರಿಮಿಕೀಟಗಳು ತಿರುಗಾಡುತ್ತವೆ. ಮತ್ತೆ ಮನೆಯ ಬಾಗಿಲ ಮುಂದೆ ಹುಲ್ಲು ನಾಟಿ ಕಸ ಬಿದ್ದು ಬಿಡುತ್ತದೆ. ಕಾರಣ ಆ ಮನೆಯ ಒಳಗೆ ಮನೆಯ ಒಡೆಯರು ಮಾಲೀಕರು ಇರಲಾರದ ಕಾರಣಕ್ಕಾಗಿ. ಹಾಗೇನೆ ಈ ಶರೀರವೆಂಬುದು ಒಂದು ವಿಶ್ವಾತ್ಮ ಜಗದೀಶ ಇರ್ತಕ್ಕಂಥ ಈ ಮನೆ, ಶರೀರವೆಂಬ ಒಂದು ಮನೆ ಒಳಗೆ ನಾವು ಕೂಡ ನಾವು ದಿನನಿತ್ಯ ಇಷ್ಟಲಿಂಗ ಧ್ಯಾನ, ಸಾಮೂಹಿಕ ಪ್ರಾರ್ಥನೆ, ವಚನಗಳ ಚಿಂತನೆ, ಕಾಯಕವೇ ಕೈಲಾಸ, ಅರಿವೇ ಗುರು, ದೇಹವೇ ದೇಗುಲ, ಇದೆಲ್ಲವನ್ನು ನಾವು ಅರ್ಥ ಮಾಡಿಕೊಳ್ಳಲಾರದೆ ಹಾಗೇ ಬದುಕಿದರೆ ಈ ಶರೀರದ ಒಳಗೆ ಒಡೆಯನು ಇರಲಿಕ್ಕೆ ಸಾಧ್ಯವೇ ಇಲ್ಲ. ಇದು ನೂರಕ್ಕೆ ನೂರು ಸತ್ಯ. ಈ ತತ್ವ ಪ್ರತಿಯೊಂದು ಭಾರತೀಯರಿಗೆ ಗುರುತಾಗಬೇಕು. ಹಾಗೆಯೇ ನಮ್ಮ ಒಳಗೆ ನಾವು ಇಂತಹ ತತ್ವ ಅರಿತುಕೊಳ್ಳಲಾರದೆ ಸಾತ್ವಿಕ ವಿಚಾರ, ಸಾತ್ವಿಕ ಆಹಾರ ಇವೆಲ್ಲವೂ ಇರಲಾರದೆ ಹೋದಲ್ಲಿ B P, sugar, heart attack, ಮಾನಸಿಕ ರೋಗ ಇವೆಲ್ಲವೂ ಬಂದುಬಿಟ್ಟು ಈ ಭೂಮಿಗೆ ನಾವು ಬಂದು ವ್ಯರ್ಥವಾಗುತ್ತದೆ. ಆದ್ದರಿಂದ ಶರಣರ ವಚನಗಳು ಸರಳ ಮತ್ತು ಬಹಳ ಸರಳವಾಗಿಯೇ ಇವೆ. ಆದ್ದರಿಂದ ಇದು ಇಪ್ಪತ್ತೊಂದನೇ ಶತಮಾನ. ಇವಾಗ ಹೊಸ Anubhava mantapa ಕೂಡ ಬರುವ ಆರನೇ ತಾರೀಕಿಗೆ ಶಂಕುಸ್ಥಾಪನೆ ಮಾಡಲಿದ್ದಾರೆ ನಮ್ಮ ರಾಜ್ಯದ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಬಿ ಎಸ್ ಯಡಿಯೂರಪ್ಪರವರು. ಅವರಿಗೆ ಬಸವಾದಿ ಶಿವಶರಣರು ಒಳ್ಳೆಯ ಇನ್ನೂ ವೈ ಆಯುಷ್ಯ ಆರೋಗ್ಯ ಕೊಟ್ಟು ಲಿಂಗ ತತ್ವದ ಲಿಂಗಾಯತ ಧರ್ಮಕ್ಕೆ ಮಾನ್ಯತೆ ಹೊಂದಳಕ್ಕೆ ತಾವೆಲ್ಲರೂ ಒಪ್ಪಿದೇ ಆದರೆ, ಇದಕ್ಕೆ ಪ್ರಯತ್ನ ಪಟ್ಟಿದೇ ಆದರೆ ಎಲ್ಲ ಜಾತಿ ಭೇದಗಳು ಹೋಗಿ ಸಮಾನತೆಯ ಸಮಬಾಳು ಸಮಪಾಲು ಎಂಬುವ ತಮ್ಮ ನುಡಿಗಳು ಸತ್ಯವಾಗಲಿವೆ ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ.